ಸರ್ ಕಾಫಿ ಎಸ್ಟೇಟ್ ಅಂದ್ರಲ್ಲ ಸರ್ ಇದನ್ನ? ಬನ್ನಿ ಸರ್ ಬೇಗ. ಸರ್ ಹುಳ ಯಾವ ಸರ್ ಅಟ್ಕೊಂಡಿತ್ತಲ್ಲ ಕಾಳಿಗೆ?
ಮಾಡು, ಸ್ಟಾರ್ಟ್ ಮಾಡಿ ವಿಡಿಯೋ.
ವಿಡಿಯೋ ಸ್ಟಾರ್ಟ್ ಆಗಿದೆ. ಅವು ಕಾಲಿಗೆ ಹುಳ ಅಂಟ್ಕೊಂಡಿತ್ತವಲ್ಲ ಅವೇನು? ಬನ್ನಿ ಬನ್ನಿ.
ಹಾಯ್ ಮಾಡ್ಬರ್ರಪ್ಪ ಎಲ್ಲ.
ಎಲ್ಲರೂ ಆ ಮಾಡಿದ್ರಾ? ಬನ್ನಿ ಹೋಗೋಣ. ಈಗ ತೋಟದಲ್ಲಿ ಏನೇ ನಡೀತೆ ನೋಡೋಣ ಬನ್ನಿ.
ವಿಡಿಯೋ ಎಲ್ಲ ಕಳಿಸ್ಬಿಡಪ್ಪಿ. ಕಾವೇರಿ ಎತ್ಕೊಂಡು ಹೋಗೈತಲ್ಲ, ಮುಗಿತಿಷ್ಟೇ ನಮ್ದು ಎನರ್ಜಿ.
ಬನ್ನಿ ಬನ್ನಿ, ಎನರ್ಜಿ ಇರುತ್ತೆ ಬನ್ನಿ. ಯಾರಿಗಾನ ಹುಳ ಅಂಟ್ಕೊಂಡ್ರೆ ಹೇಳಿ, ಹುಳನ ಸ್ವಲ್ಪ ಅದನ್ನ ಮಾಡ ವಿಡಿಯೋ ಮಾಡೋಣ.
ಟ್ರೆಕ್ಕಿಂಗ್ ಕರ್ಕೊಂಡು ಹೋಗೋರು ಇಲ್ಲಿದಾರ, ಅವ್ರನ್ನ ಬಿಟ್ಕೊಂಡು ಹೋಗ್ತಾರ.
ಹುಳ ಎಲ್ಲಿದೆ? ಎಲ್ಲಿದೆ? ಬಿದ್ದೋಯ್ತಾ?
ಏ ನೋಡಿ, ತಗೊಳ್ಳೋ ತಗೊಳ್ಳೋ ತಗೊಳ್ಳೋ.
ನಾವೇನು ಎಂಜಾಯ್ ಮಾಡಕ್ಕಂತ ಬಂದ್ರೆ ಹುಳದ ಕಾಟ ಒಂದು ಸಮಸ್ಯೆ ಆಗಿದೆ. ಅಪ್ಪ, ಅದು ಒಳಕ್ ಹೋದ್ರೆ ಏನಾಗುತ್ತೆ ಅಣ್ಣ?
ಮಾಮೂಲಿ ಅದು ಬ್ಲಡ್ ಬರುತ್ತೆ, ಅದು ರಕ್ತ ಹೀರ್ತಾ ಇರ್ತದೆ ಅದೀಗ.
ಓಹೋ, ಕಿಳಿ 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 ಬೇಗ ಕಿಳಿ.
ಹಾ, ಅದ್ರ ರಕ್ತ ಏನಾಗತ್ತೆ ಬಿಡಕ್ಕಿಲ್ಲ ಇನ್ನ. ಇಷ್ಟೇ.
ಹಾ
ಅದು ರಕ್ತ ಹೀರ್ಬಿಟ್ರೆ ಬ್ಲಡ್ ಬ್ಲಡ್ ಬರುತ್ತೆ.
ಹಾ, ಸಮಸ್ಯೆ ಆಗುತ್ತಾ ಜೀವಕ್ಕೆ ಏನಾದ್ರು?
ಹಾ, ಅದಕ್ಕೇನು ಸಮಸ್ಯೆ ಆಗಲ್ಲ.
ಹಾ ಹಾ, ಏನೋ ಸಮಸ್ಯೆ ಆಗಲ್ವಾ?
ನಮಗೆ ಸಮಸ್ಯೆ ಆಗುತ್ತೆ. ಆ ಬ್ಲಡ್ ಏನಾರೆ ಹೀರ್ಬಿಟ್ಟು ಬಿಟ್ರೆ, ತಗೋ ಫೋರ್ಸಲ್ಲಿ ತಗೋರೆ ಬ್ಲಡ್ ನಂಗೆ ಬರುತ್ತೆ, ಅಲ್ಲಿ ಗಾಯ ಥರ ಆಗುತ್ತೆ.
ಹಾ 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 ಹಾ, ಓಹೋ,
ಶೂನೇ ಓಪನ್ ಮಾಡಿಲ್ಲ ನಾನು.
ಒಟ್ಟು ಜೀವಕ್ಕೆ ಏನು ತೊಂದರೆ ಆಗಲ್ಲ.
ಏ ಇಲ್ಲ ಇಲ್ಲ, ಏನು ತೊಂದರೆ ಆಗಲ್ಲಪ್ಪ.
ಹಿಂಗೆ ಸೈಡ್ ಸೀದಾ ಹೋಗಿ, ನಾನು ಇನ್ನೊಂದು ಟೀಮ್ ಬರ್ತೀನಿ, ಅವ್ರನ್ನೂ ಕರ್ಕೊಂಡ್ ಬರ್ತೀನಿ.
ಅಕ್ಕ, ಹುಳ ಏನಾದ್ರು ಹತ್ತಿದ್ಯಾ?
ಅಲ್ಲೊಂದು ಮರ ಕಾಣ್ತಿದೆಯಲ್ಲ, ಅದೇ ಫೈನಲ್ ಪಾಯಿಂಟ್.
ಅಲ್ಲಿ ಇದೆಯಾ ಲೀಚ್?
ಇಲ್ಲ ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿಲ್ಲ ಅಲ್ಲಿಲ್ಲ, ಲೀಚಸ್ ಇಲ್ಲ.
ಅಕ್ಕ, ಹುಳ ಏನಕ್ಕ ಸರ್?
ಇವ್ ಮನೇಲಿ ಯಾಕೆ ಹುಳ ಕಚ್ಚಿದೆ?
ಏ ಹೇಳು ಹೇಳಿ ಸ್ವಾಮಿ.
ಹುಳ ಏನಾದ್ರು ಕಚ್ಚಿದೆಯಾ?
ಈ ಕಚ್ಚಿದ್ ನೋಡಪ್ಪ.
ಓ ಇಲ್ಲ ಇಲ್ಲ, ರಕ್ತ ನೋಡು, ಹಿಂಗ್ ಬ್ಲಡ್ ಬರುತ್ತೆ ಹಂಗೆ.
ಬ್ಲಡ್ ಬರ್ತಾ ಇದೆ.
ಹಾ, ಬ್ಲಡ್ ಬರ್ತಾ ಇದೆ. ಅದು ಜಾಸ್ತಿ ರಕ್ತ ಬ್ಲಡ್ ಇರಕ್ ನೋಡೈತೆ, ನಾನು ಬ್ಲಡ್ ಇರಕ್ ನೋಡಿಲ್ಲ.
ಹಾ, ಅಣ್ಣನಿಗೆ ಹುಳ ಕಚ್ಚಿಬಿಟ್ಟು ಕಾಲಲ್ಲಿ ಬ್ಲಡ್ ಬರ್ತಾ ಇದೆ. ಮತ್ತೆ ಯಾರಿಗೆ ಬ್ಲಡ್ ಬರ್ತಾ ಇದೆ?
ನನ್ಗೊಂದು ಕಚ್ಚಿಲ್ಲ ಕಲ್ಲೆ.
ಒಂದು ಕಚ್ಚಿಲ್ಲ.
ಪವರ್ ಪವರ್
ಇಲ್ಲಿ ಮುನಿರೆಡ್ಡಿ ಸರ್ ಗ್ರೇಟ್ ಆಗಿದ್ದಾರೆ, ಒಂದು ಹುಳನ ಕಚ್ಚಿಸ್ಕೊಂಡಿಲ್ಲ.
ಚಪ್ಪಲಿ ವಾಸನಾಗಿದ್ದೆ ನಾನು.
ಬನ್ನಿ ಬನ್ನಿ, ಮತ್ತೆ ಎಲ್ಲಿ ಇರುತ್ತೆ ನೋಡೋಣ.
ನೀನು ಕನಸಲ್ಲಿ, ಮೋಹದ ಸಿರಿ ನೀನು ಮನಸ್ಸಲ್ಲಿ,
ಇಲ್ಲೇ ಸ್ವಲ್ಪ ಹುಷಾರಿರಿ, ಇಲ್ಲೇ ಯಾಕಂದ್ರೆ ಇಲ್ಲ ಇಲ್ಲ ಇಲ್ಲ, ನಾನು ಮೇಲೆ ಹೋಗ್ತೀನಿ ಬನ್ನಿ, ನೀವು ಹೊತ್ಕೊಂಡ್
ಏ ಬಿದ್ದಿಯೋ ನೀನು?
ಇಲ್ಲಿ ಲೇ ರೆಡ್ಡಿ, ನಿಧಾನಕ್ಕೆ ಹೋಗ್ಬೇಡ, ಹತ್ತವೆ.
ನಿನ್ನ ಗುಂಗಿನಿಂದ ನನ್ನ ಬಂದು ಪಾರು ಮಾಡು ನೀನು.
ಹತ್ತವು.
ಒಂದೇ ಕನಸು ಕಾಣುವಾಗ
ಮತ್ತೆ ನನ್ನ ಕಾಲಿ ಹುಳ ಹತ್ಕೊಂಡ್ಬಿಟ್ಟವು.
ಬ್ಯಾಕ್ ಕ್ಯಾಮ್ರಾ ಹಿಡಿದಿದ್ಯಾ?
ಹಾ,
ನಂದ್ರಲ್ಲಿ ಹಿಡಿಬೇಕಿತ್ಲೆ, ನಿಂದ್ರಲ್ಲಿ ಚೆನ್ನಾಗ್ ಬರಲ್ಲ.
ಅಯ್ಯೋ ಬರುತ್ತೆ ಬನ್ನಿ ಸರ್.
ಒಂದ್ ವಿಡಿಯೋನು ಕಳ್ಸಿಲ್ಲ ನೀನ್ ನಿನ್ನೆಯಿಂದ.
ಅಯ್ಯೋ ಇಂಟರ್ ಇದನ್ನೇ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆ.
ಎಡಿಟ್ ಮಾಡಿ ಕಳ್ಸು.
ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
ಗೌರಿ ಕಾಲ್.
ಹೇಳಿ ಬಿಡು ನಿನಗೂ ಕೂಡ ಹೀಗೇನ, ನೀನೆಂದರೆ ನನ್ನೊಳಗೆ ಏನೋ
ಬನ್ನಿ ಬನ್ನಿ, ಬೇಗ ಬನ್ನಿ. ಅಯ್ಯೋ ನನ್ನ ಕಾಲಿಗೆ ಹೊಂಟ್ಕೊಂಡ್ಬಿಟ್ಟಿದೆ.
ಬಂತಾ? ತೆಗಿಲ್ಲ,
ಬೇಡ ತಗೊಂತೀನಿ.
ತೆಗಿ ಅಷ್ಟೇ, ತೆಗಿಬಿಡು ಫಸ್ಟು.
ಅಯ್ಯೋ
ತೆಗಿ, ಏನು ಹೆದರ್ಕೋಬೇಡ.
ಅಯ್ಯೋ, ಕೈಗೆ ಬೇರೆ ಅಂಟ್ಕೊಂತ ಸರ್, ಕೈಗೆ ಬೇರೆ ಅಂಟ್ಕೊಂತಲ್ಲ ಸರ್.
ಏ ಇರಪ್ಪ,
ಬರ್ದಿದ್ರು ಡುಯೆಟ್ ಹಾಡ್ಕೊಳ್ಳ.
ಏನ್ ಸರ್?
ಅಯ್ಯೋ ಬಿಡಿ,
ಸರ್ ಈ ಹುಳ ಏನ್ ಸಮಸ್ಯೆ ಮಾಡ್ತಾ ಇದೆ ಸರ್ ನಮ್ಗೆ?
ತಲೆ ಬಸ್ಕಳ ಪೌಡ್ರ್ ಹಾಕಳ.
ಜಂಗಿ ಶಿವಲಿಂಗು ಏನಿದು ಮಿಂಚಿಂಗು ಚೆನ್ನಾಗಿದೆ ಲುಕಿಂಗ್ ಅದೇ. ಜಂಗಿ ಶಿವಲಿಂಗು ಏನಿದು ಫೀಲಿಂಗು
ಬರೀ ಸುತ್ತಮುತ್ತಲು ಊರಿಲ್ಲ ಅಂತ ಕಾಣಿಸುತ್ತಲ್ಲ ಸರ್ ಈ ತೋಟ ನೋಡಿದ್ರೆ.
ಇಲ್ಲಿ ಆನ್ಸರ್ ಹೇಳೋರು ಯಾರಲ್ಲಪ್ಪ, ನೀನೇ ಕ್ವಶನ್ ಕೇಳ್ಕೆ ನೀನು ಆನ್ಸರ್ ಹೇಳ್ಕೋಬೇಕು ಇಲ್ಲಿ.
ಅದೇ ಹಂಗೆ ಆಗಿದೆ ಈಗ.
ಅವನು ಕ್ವಶನ್ ಕೇಳ್ಕೆ ಅವನ ಆನ್ಸರ್.
ಅಡ್ಜಸ್ಟ್ ಮಾಡ್ಕೊಳ್ಳು, ಬಾಯ್ ಮುಚ್ಕೊಳ್ಳು, ಸೈಲೆಂಟ್ ಆಗಿ ಹೊಗೆ ಹಾಕೊಳ್ಳು.
ಫಲ ಬಸ್ಗಳು ಪೌಡ್ರ್ ಹಾಕೊಳ್ಳು, ಬರ್ದಿದ್ರು ಡುಯೆಟ್ಟು ಹೊಡ್ಕೊಳ್ಳು.
ಹಾ.
ಟಾರ್ಚ್ ಆನ್ ಮಾಡಿ ಪ್ರಿಯ.
ಹ್ಮ್ ಲಾಸ್ಟ್ ಪಾಯಿಂಟ್.
ಹ್ಞೂ, ಇದಾರಪ್ಪ ಅಣ್ಣ, ಅದಾರ ಇಲ್ಲಿ. ಇಲ್ಲೇ ಜಾಸ್ತಿ ಇರೋದು ಅಣ್ಣರು.
ಫೋಟೋ ತೆಗಿಬೇಕಾ?
ಏನಾರ ಮಾಡು.
ಜಿಂಗ್ ಚಕ ಜಿಂಗ್ ಚಕ ಕುಚ್ ಕುಚ್ ಟುವಿ ಟುವಿ ತನನಂ ಗಿಲ್ಗಿಲಕಿ ತನ್ನಂ ಬುಲ್ಬುಲಕಿ ದಿದ್ದಿರಿ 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 ಥೈ ಜಿಂಗ ಜಿಂಗ.
ஒத்தரு வைந்தாரே ஒரு உனப்ப தட்டுந்தாரே, ஏய் ஒத்துக்கிட்டு வாடி நம்ம வட பக்கம் போவோம்.
ஒத்த ரூபாயும் வேணாம், உன் வனப்பத்தட்டும் வேணாம்.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ.
ಹಿಂಗ ನೀನ್ ಹೇಳ್ಬೇಕು, ಎಲ್ಲ ಹಾಗೆ ಮಾಡ್ತೀವಿ.
ಫಸ್ಟ್ ಹಿಂಗ್ ಮಾಡಿ.
ರೌಂಡ್ ರೌಂಡ್ ಬಿಡ್ರಿ.
ಈಗ ಅನ್ಸುತ್ತೆ, ಈಗಲ್ಲ ಹಿಂಗೆ. ಈಗ ಈಗ.
ದೊಡ್ಡವ ಮತ್ತೆ ನಿಲ್ಸ್ಬೇಕು ತಾನೆ ದೊಡ್ಡವನ.
ಹೌದಲೇ, ತಪ್ಪು ಮಾಡಿದ್ವಿ.
ಏ, ಅವ್ರು ಕರ್ಕೊಂಬರ್ರೋ.
ಏನ್ ನಿಂಗೆ ಹೋಗ್ಬೇಕು, ಸುಮ್ಮನೆ ನಿಂತೇನು ಮತ್ತೆ.